ನಮ್ಮದು ಚಿಂತಾಮಣಿ ತಾಲೂಕು ಬೆಂದೂರು ಪಂಚಾಯತಿ ಗೋಲ್ಚರ್ಪಲ್ಲಿ ಗ್ರಾಮ. ಈಗ ಏನಪ್ಪ ಅಂದರೆ, ಕೆರೆ ಅಂಗಳದಲ್ಲಿ ಬರುತ್ತೆ ಬೋರ್ ಅಂತ ಹೇಳ್ಬಿಟ್ಟು ನಮ್ಮ ತಹಶೀಲ್ದಾರ್ ಈಗ ಎಲ್ಲ ಬಂದುಬಿಟ್ಟು ಏಕಾಏಕಿ ಬಂದುಬಿಟ್ಟು ಬೋರ್ವೆಲ್ನ ನೀವು ಆರ್ಥಿಕ ನಮ್ಮ ಕೆರೆ ಅಂಗಳದಲ್ಲಿದೆ, ಇಮಿಡಿಯೇಟ್ಲಿ ಬಂದು ನೀವು ಅದನ್ನು ತೆರವು ಮಾಡಬೇಕಂತ ಏಕಾಏಕಾಗಿ ಬಂದಿದ್ದಾರೆ. ಸುಮಾರು 40 ವರ್ಷದಿಂದ ನಾವು ಈ ಬೋರ್ವೆಲ್ ನಂಬ್ಕೊಂಡು ಜೀವನ ಮಾಡ್ತಾಯಿದ್ವಿ. ಈ ಬೋರ್ವೆಲ್ಲು ಕೊಟ್ಟಿರೋದೇ ಗೌರ್ಮೆಂಟ್ ಸರ್ಕಾರದಿಂದ, ಗಂಗಾ ಕಲ್ಯಾಣ ಯೋಜನೆ ಅಂಬೇಡ್ಕರ್ ನೆಪದಲ್ಲಿ ಕೊಟ್ಟಿರೋದು 20 ವರ್ಷ ಮುಂಚೆ. ಬಡವರು ಅಂತ ಹೇಳ್ಬಿಟ್ಟು ನಾವು ಬಡವರು ಸರ್, ನಾವು ಬೋರ್ ಹಾಕ್ಕೊಂಡಿದ್ದೀವಿ. ಈಗ ಬಂದುಬಿಟ್ಟು ಏಕಾಏಕವಾಗಿ ಬೋರ್ ಕಿತ್ಕೋಬೇಕು ಅಂತ ಹೇಳ್ಬಿಟ್ಟು ಈಗ ದೌರ್ಜನ್ಯ ಮಾಡಿ ಎಲ್ಲ ಬರೀ ರಾಜಕೀಯ ಉದ್ದೇಶದಿಂದನೂ ಮಾನಸಿಕ ಇವನು ಏನಾದರೂ ಮಾಡಿ ಇವ್ರನ್ನ ಇದು ಮಾಡಬೇಕು ಅನ್ನೋಕ್ಕೋಸ್ಕರ ಈ ಥರ ಮಾಡಿ ನಮ್ಮನ್ನು ಈಗ ನೋಡಿ ಏಕಾಏಕವಾಗಿ ಪಂಚಾಯತ್ ಹ್ಯಾಂಡ್ ಓವರ್ ತೊಗೋಬೇಕಂತ ಇದ್ದಾರೆ. ನಾವು 20 ಜನ ಇದ್ದೀವಿ ಸರ್ ನಮ್ಮ ಮನೆಯಲ್ಲಿ, 20 ಜನ ಇದರಿಂದ ಜೀವನ ಮಾಡ್ತಾಯಿದ್ದೀವಿ. ನಮ್ಗೆ ಜಮೀನು ಬೇಕಾಗಿಲ್ಲ ಸರ್, ಇದರಲ್ಲಿ ಬರೀ ಒಂದು ನೀರು ಇದ್ರೆ ಸಾಕು. ಆ ನೀರಿಗೋಸ್ಕರ ನಾವು ಇದು ಮಾಡ್ತಾಯಿದ್ದೀವಿ. ನಾವು ಎಲ್ಲೋ ಒಂದು ಕಡೆ ಬೆಲೆ ಮಲ್ಕೋತೀವಿ. ಈ ನೀರು ಇಲ್ದಿರ ಮಾಡ್ಬೇಕು ಅನ್ನೋದು ಅವ್ರ ಉದ್ದೇಶ ಸರ್. ಬರೀ ರಾಜಕೀಯ ಬಿಟ್ಟರೆ ಇನ್ನೇನು ಇಲ್ಲ. ಕೆಲವರು ನಮ್ಮ ಗ್ರಾಮ ಪಂಚಾಯತಿಲಿ ಅವರ ಆಪೋಸಿಟ್ ಪಾರ್ಟಿಯವರು ಇವರೆಲ್ಲ ಹೋಗ್ಬಿಟ್ಟು ನಮಗೆ ಮಿನಿಸ್ಟ್ರು ಇದಿದೆ ಅದಿದೆ ರೆಕಮೆಂಡ್ ಇದೆ ಇದು ಇದು ಅನ್ನೋದು ಏಕಾಏಕವಾಗಿ ಲೆಟರ್ಗಳು ಕೊಡೋದು, ನಮ್ಮನ್ನು ಬದುಕಕ್ಕೆ ಬಿಡ್ತಾ ಇಲ್ಲ ಸರ್. ನಾವು ಸತ್ತೋಗಕ್ಕೂ ರೆಡಿ ಇದ್ದೀವಿ, ಆದರೆ ಇದು ಬಿಟ್ಟರೆ ನಮ್ಗೆ ಏನೂ ಇಲ್ಲ ಸರ್. ದಯವಿಟ್ಟು ನಮಗೆ ನ್ಯಾಯ ಕೊಡಿಸ್ಬೇಕು. ಇದೇನಾದರೂ ಪಂಚಾಯತ್ ಅವರಾಗಲಿ, ತಹಶೀಲ್ದಾರ್ ಆಗಲಿ, DC ಅವರಾಗಲಿ ಏಕಾಏಕ ಕಿತ್ಕೊಂಡ್ರೆ ನಾವು ಆತ್ಮಹತ್ಯೆ ಮಾಡ್ಕೊಂಡು ಸತ್ತೋಗ್ತೀವಿ ಸರ್. ಇದರಿಂದ ನಾವು ಇದು ಬಿಟ್ಟರೆ ನಮ್ಗೆ ಜೀವನನೇ ಇಲ್ಲ. ದಯವಿಟ್ಟು ನಮಗೆ ನಿಮ್ಮ ಕಡೆಯಿಂದ ಇದು ಮಾಡಿಸಿ ನಾವು ರೈತನ ಉಳಿಸ್ಕೊಡಿ ಸರ್, ಪ್ಲೀಸ್.
వీళ్ళు పీడిఓ అవి అంతా చేరేసి ఈ బోర్లు చేసుకోవాలా, చెరువుకి ఇది చేసుకోవాలని చెప్పేసి మా ఇది చేసుకున్నారు. అందుకోసం మా పంటలు కూడా ఉన్నాయి, వేలాది రూపాయలు బడవాళ్ళు అంతా వేసినాం మేము. అందుకోసం మాకు ఈ పంటలు అంతా అయిపోయేంత వరకు మాకు ఈ అవకాశం ఇవ్వాలని చెప్పేసి మేము చెప్తున్నాము. ఇది చెప్తాను కూడా వాళ్ళు ఇంట్లో దౌర్జన్యం చేసి ఇది చేసేసి మేము మా పంచాయతీ అక్వైర్ చేసుకోవాలని చెప్పేసి మా మీద దౌర్జన్యం చేస్తున్నారు. పీడిఓను ఆర్ఐ అందరూ కోర్టులో కేసు ఉన్నా కూడా మీకు స్టే అయినా కూడా మేము దౌర్జన్యం చేసి ఉన్నా కూడా మేము మీద పెరుకుంటామని చెప్పేసి మాతో దౌర్జన్యం చేసి మాతో గలాట్ చేసి మేము సీల్ చేస్తామని చెప్పి మాట ఇది చేస్తున్నారు అన్నమాట. అంతా పోలీసు బందోబస్తు ఉన్నా పోలీసులు కూడా మాతో దౌర్జన్యం చేసి చేస్తున్నారు.
ಇದು ಸುಮಾರು 2 ವರ್ಷಗಳಿಂದ ಕೆರೆ ಸರ್ವೆ ಮಾಡ್ತಾ ಇದ್ದಾರೆ. ಕೆರೆ ಸರ್ವೆ ನಂಬರ್ ಬಂದು 54. ಅದರ ಕೆರೆ ಸುತ್ತಲೂ ಸುಮಾರು ಅಂದರೆ ಒಂದು 23 ಜನ ರೈತರು ಪೋಡಿ ಜಮೀನ್ದಾರರಿದ್ದಾರೆ. ಅವರು ಪಾಪ ಅವ್ರ ಜಮೀನಲ್ಲಿ ಬೋರ್ ಹಾಕ್ಕೊಂಡು ಏನೋ ಒಂದು ಮೀಟ್ರ್ ಹಂಗೋ ಹಿಂಗೋ ಇಲ್ಲ ಅವ್ರ ಜಮೀನು ಅಂತ ಹಾಕ್ಕೊಂಡಿದ್ದಾರೆ ಬೋರ್ವೆಲ್ಗಳು. ಇವಾಗ ಬೋರ್ವೆಲ್ಗಳು ಹಾಕ್ಕೊಂಡು ಟೊಮಾಟೊ, ಬದನೆ, ಬೇರೆ ಬೇರೆ ತರಕಾರಿ ಬೆಳೆಗಳು ಹಾಕ್ಕೊಂಡು ಅದನ್ನೇ ಪರ್ಯಾಯ ಕಸಬಾಗಿ ನಂಬಿಕೊಂಡು ಜೀವನ ಮಾಡ್ತಾ ಇದ್ದಾರೆ. ಇವಾಗ ಸುಮಾರು 2 ವರ್ಷದಿಂದ ಇದು ಐದಾರು ಸತಿ ಬಂದು ಪದೇ ಪದೇ ಹಿಂಸೆ ಮಾಡ್ತಾ ಇದ್ದಾರೆ ರೈತರಿಗೆ.
ರೈತರಿಗೆ
ಅದನ್ನು ರೈತರು ನೋಡಿ ಒಂದೇ ಸತಿ ಎರಡು ಸತಿ ನೋಡಿ ಮತ್ತೆ ಚಿಂತಾಮಣಿ ಪ್ರಥಮ ದರ್ಜೆ ಸಿವಿಲ್ ನ್ಯಾಯಾಲಯದಲ್ಲೇ ಹೋಗಿ 3 ಜನ ರೈತರು ಅಫಿಡವಿಟ್ಟು ಸಹ ಸಲ್ಲಿಸಿ ಸ್ಟೇ ಸಹ ತಗೊಂಡಿರ್ತಾರೆ. ಏನು IP number ಏನಿದೆಯೋ ಸರ್ವಿಸ್ ಕೊಟ್ಟಿರೋದು, ಅದ್ರ ಮುಖಾಂತರ ಸ್ಟೇನು ಕೊಟ್ಟಿದ್ದಾರೆ. ಅವರು AW sir ಏನು ಹೇಳ್ತಾರೆ ಅಂದರೆ, ಎಕ್ಸಿಕ್ಯೂಟಿವ್ ಇಂಜಿನಿಯರು ಅದ್ರ ಸ್ಟೇ ಮೇಲೆ ನಾವು ಯಾವುದೇ ಕಾರಣಕ್ಕೂ ಬಂದು ಪವರ್ ಡಿಸ್ಕನೆಕ್ಟ್ ಮಾಡಲ್ಲ ಅಂತ ಅವ್ರು ಹೇಳ್ತಾರೆ. ಇವರು RI ಸಾಹೇಬರು ಮತ್ತು ಇವರು ಕಂದಾಯ ಇಲಾಖೆಯವರು ಏನು ಹೇಳ್ತಾರೆ ಅಂದರೆ, ನಮ್ಮದು ನಾವು ಬೌಂಡ್ರಿ ತೆಗೆದಿದ್ದೀವಿ, ಕೆರೆ ಒಳಗಡೆ ಬಂದಿದೆ, ನಾವು ಡಿಸ್ಕನೆಕ್ಟ್ ಮಾಡ್ತೀವಿ, ನಾವು ಪಂಚಾಯತ್ಗೆ ಸಣ್ಣ ನೀರಾವರಿ ಇಲಾಖೆಯವ್ರಿಗೆ ಹ್ಯಾಂಡ್ ಓವರ್ ಮಾಡಿಬಿಡ್ತೀವಿ, ನೀವು ಬಿಟ್ಕೊಡ್ಬೇಕು ಅಂತ ಪದೇ ಪದೇ ಫೋರ್ಸ್ ಮಾಡಿ ಬಿಟ್ಕೊಡ್ತಾ ಬಂದು ಪೊಲೀಸರನ್ನ ಬಂದೋಬಸ್ತ್ಗೆ ಹಾಕ್ಕೊಂಡು ನಾವೇನೇ ಮಾತಾಡೋಕ್ಕೆ ಅವಕಾಶ ಮಾಡ್ದಿರ ಅವರು ಇವತ್ತೆಲ್ಲ ರೈಟಿಂಗಲ್ಲಿ ಬರ್ಕೊಂಡು ಅವರಾಗ ಅವರೇ ಎಲ್ಲ ಬೋರ್ಗಳ ಹತ್ರ ಹೋಗಿ ತಗೊಂಡಿದ್ದಾರೆ ಫೋಟೋಗಳೆಲ್ಲ ಇಳಿಸ್ಕೊಂಡು.
PDO ಹ್ಯಾಂಡ್
ಅದಕ್ಕೋಸ್ಕರ ನಾವೇನು ಹೇಳ್ತಾ ಇದ್ದೀವಿ ಅಂದರೆ, ಇವಾಗ ನಮ್ಮದು ಕೋರ್ಟಲ್ಲಿ ಏನಿದೆಯೋ ಇನ್ನೊಂದು ಸತಿ ರೀಸರ್ವೆ, ಕೆರೆ ರೀಸರ್ವೆ ಮಾಡಿ ಏನಿದೆಯೋ ಅವ್ರಿಗೋದ್ರೆ ಅವ್ರಿಗೆ ಬಿಟ್ಬಿಡ್ತೀವಿ, ನಮಗೇನು ಬೇಕಾಗಿಲ್ಲ. ನಮ್ಮ ಜಮೀನು ಒಳಗಡೆ ಬಂದರೆ ನಮಗೆ ಬಿಟ್ಕೊಡ್ಬೇಕು. ಅಷ್ಟುವರೆಗೂ ಕೋರ್ಟಲ್ಲಿ ಆರ್ಡ್ರ್ ಆಗೋ ತನಕ ರೀಸರ್ವೆಗೆ ನಾವು ಯಾವುದೇ ಕಾರಣಕ್ಕೂ ಬಿಟ್ಕೊಡೋಕ್ಕೆ ನಮಗೆ ಆಗಲ್ಲ.
ರೆಡಿ ಇಲ್ಲ.
ಅಷ್ಟುವರೆಗೂ ನಮಗೆ ಕೋರ್ಟಲ್ಲಿ ಆರ್ಡ್ರ್ ಆಗೋ ತನಕ ನಮಗೆ ಅವಕಾಶ ಬೇಕು, ಬೋರಲ್ಲಿ ನೀರು ಬೆಳೆಗಳಿಗೆ ಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ ಇಷ್ಟೇ.
ಅಂದರೆ ನಾವು ಸಾಯಕ್ಕಾದರೂ ರೆಡಿ, ಆದರೆ ನೀರು ಮಾತ್ರ ಅದು ಬಿಟ್ಟರೆ ನಮ್ಗೆ ಬೇರೆ ಏನು ಬದುಕಕ್ಕೆ ದಾರಿ ಇಲ್ಲ ಸರ್, ಆಯಿತಾ? ನಮಗೆ ಸಪೋಸು ಏಕಾಏಕಿ ಬೇಕಂದ್ರೆ ಸ್ವಲ್ಪ ಕಾಲಾವಕಾಶ ಕೊಟ್ಟರೆ ನಾವು ಬೇರೆ ಏನಾದರೂ ಅನುಕೂಲ ಮಾಡ್ಕೋತೀವಿ. ಅಷ್ಟು ಒಳಗಡೆಗೆ ಏಕಾಏಕಿ ಬಂದುಬಿಟ್ಟು ನಮ್ಗೆ ಹ್ಯಾಂಡ್ ಓವರ್ ಮಾಡಿ ಅಂದರೆ ಯಾವುದೇ ಕಾರಣಕ್ಕೂ ಕೊಡೋಕ್ಕಾಗಲ್ಲ. ಅದನ್ನು ರಾಜ್ಯ ಸರ್ಕಾರ ಆಗಲಿ, ನಮ್ಮ ಇಲ್ಲಿರೋ ಚಿಂತನೆ MLA ಆಗಲಿ, ನಮ್ಮ ತಹಶೀಲ್ದಾರ್ ಸಾಹೇಬ್ರಾಗಲಿ, ಅದರಿಂದ ಎಲ್ಲರೂ ಸೇರಿ ನಮ್ಗೆ ಸ್ವಲ್ಪ ಅನುಕೂಲ ಮಾಡಿಕೊಡ್ಬೇಕಂತ, ರೈತರನ್ನು ಉದ್ಧಾರ ಮಾಡಬೇಕಂತ ಇದು ಮಾಡ್ಕೋತೀವಿ ಸರ್, ತಮ್ಮಲ್ಲಿ ಮನವಿ ಮಾಡ್ಕೋತೀವಿ.